ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ಭಾನುವಾರ, ಇವತ್ತು ನಮ್ಮೂರಲ್ಲಿ ಹಬ್ಬ ಇದೆ. ಪ್ರಥಮ ಏಕಾದಶಿ ದಿನ ಉಪವಾಸದ ಹಬ್ಬ ಅಂತ ಮಾಡ್ತೀವಿ. ನಾನು ಲೈವ್ಗೆ ಬಂದಾಗ ಹೇಳಿದ್ದೆ, ಆಲ್ಮೋಸ್ಟ್ ತುಂಬ ಜನಕ್ಕೆ ಗೊತ್ತಿರುತ್ತೆ ಅಂತ ಅನಿಸುತ್ತೆ. ಸೊ ಅವಾಗ ಮಾತಾಡಿದ್ದೆ ನಾನು. ಇವತ್ತು ರಂಗೋಲಿ ಎಲ್ಲ ಬಿಟ್ಟಿರೋದು ಹೊಸ್ತಿಲಿಗೆ ಶಾರುನೇ. ಪಾಪ ಜೋರು ಗಾಳಿ ಇದೆ, ಬಿಟ್ಟಿರೋ ರಂಗೋಲಿ ಕೂಡ ಹಾರೋಗ್ತಿದೆ. ನಾನು ಕೂಡ ನಾಲ್ಕೂವರೆಗೆ ಎದ್ದೆ. ನಾಲ್ಕೂವರೆಗೆ ಎದ್ದು ದೇವ್ರ ಮನೆಲ್ಲ ರೆಡಿ ಮಾಡಿ ಎಲ್ಲ ಮಾಡುವಷ್ಟರಲ್ಲಿ ಇಷ್ಟೊತ್ತಾಗೇ ಹೋಯಿತು. ಇವಾಗ ನಾನು ಅಮ್ಮನ ಮನೆಗೆ ಹೋಗಬೇಕು. ನಮ್ಮೂರಿನಲ್ಲೆಲ್ಲ ಆಲ್ಮೋಸ್ಟು ಉಪವಾಸದ ಹಬ್ಬನೇ ಮಾಡೋದು. ಎಲ್ಲರೂ ಎಡೆ ಇಡೋದು ಈ ಹಬ್ಬಕ್ಕೇನೆ. ಮಹಾಲಯ ಅಮಾವಾಸ್ಯೆ ಹಬ್ಬದ ದಿನ ಸ್ವಲ್ಪ ಜನ ಇಡ್ತಾರೆ.
ಗಾಳಿ ಬತ್ತಲ್ವ? ಇಷ್ಟೊಂದು ಜೋರು ಗಾಳಿ ಐತೆ, ಗಾಳಿ ಇಲ್ವೇನ? ಹಾರ್ಸೋ, ಹಾರಲ್ವ ಇವಾಗ?
ಈ ಹಬ್ಬ ಬಂದ್ಬಿಟ್ರೆ ಸಾಕು, ಊರಲ್ಲಿ ಮಕ್ಕಳೆಲ್ಲ ಗಾಳಿಪಟನ ಆರಿಸೋದಕ್ಕೆ ಶುರು ಮಾಡ್ಕೊತಾರೆ. ನಾನು ಅಮ್ಮನ ಮನೆಗೆ ಹೋಗುವಾಗ ಒಂದು ನಾಲ್ಕೈದು ಗಾಳಿಪಟಗಳು ಹಾರ್ತಿರೋದನ್ನು ನೋಡಿದೆ, ಖುಷಿ ಆಯಿತು. ನೀವು ಕೂಡ ಈ ಹಬ್ಬವನ್ನು ಮಾಡ್ತೀರಾ ಮತ್ತು ಗಾಳಿಪಟವನ್ನು ಹಾರಿಸ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಅವಾಗೆಲ್ಲ ನ್ಯೂಸ್ ಪೇಪರಲ್ಲಿ ಮತ್ತು ಈ ಪ್ಲಾಸ್ಟಿಕ್ ಕವರ್ ಬರುತ್ತಲ್ಲ, ಆ ಕವರ್ನಲ್ಲಿ ಎಲ್ಲರೂ ಕುತ್ಕೊಂಡು ಹಂಚಿ ಕಡ್ಡಿ ಅಲ್ಲ, ಮೊಟ್ಟೆ ಕಡ್ಡಿ, ಮೊಟ್ಟೆ ಕಡ್ಡಿ ಅಂದರೆ ತೆಂಗಿನ ಗರಿ ಬರುತ್ತಲ್ವ, ಆ ಗರಿಯಲ್ಲಿ ಪಟ ಎಲ್ಲ ಕಟ್ಕೊಂಡು ಹಾರಿಸ್ತಿದ್ವಿ ನಾವು ಚಿಕ್ಕವರಿದ್ದಾಗ. ಇವಾಗೆಲ್ಲ ಪಾಪ ಮಕ್ಕಳುಗಳದೆಲ್ಲ ಮಾಡೋದು ಬಿಟ್ಟೇ ಬಿಟ್ಟಿದ್ದಾರೆ. ಅಂಗಡಿಗಳಲ್ಲಿ ಪಟಗಳು ಸಿಗುತ್ತೆ, ಸೊ ಅದನ್ನು ತೊಗೊಂಡು ಹಾರಿಸ್ತಾರೆ. ಇವತ್ತು ನಾಲ್ಕು ಗಂಟೆಗೆ ಲೈವ್ ಬರೋದಿತ್ತಂತ ಹೇಳಿ ನಾನು ಜಾಸ್ತಿ ಅಡುಗೆದೆಲ್ಲ ವೀಡಿಯೋಸ್ ಮಾಡ್ಕೊಂಡಿಲ್ಲ.
ಕೋಗಿಲೆ ಕೂಗ್ತಿರೋದು, ಆದರೆ ಎಲ್ಲಿ ಅಂತ ಕಾಣಿಸ್ತಾ ಇಲ್ಲ.
ಏ ಚಪ್ಲಿ ಎಲ್ಲ ಒಂತಾಗ ಹಾಕ್ಬಿಟ್ಟು ಕಸ ಗುಡ್ಸ್ಬಿಟ್ರಿ ಇವತ್ತಿಗೆ.
ಮಮ್ಮಿ ಎಲ್ಲೈತೆ?
ಅಯ್ಯ, ಅಲ್ಲೆಲ್ಲ ಮರದ ಮೇಲೆ ಇಲ್ಲಿ ಇಲ್ಲಿ ಇದೆಲ್ಲ ಇತ್ತಾಗಿ ಅಣ್ಣ, ಅಲ್ಲೆಲ್ಲ ಅಲ್ಲೆಲ್ಲ ನೋಡು, ಅಲ್ಲಿ ಅಲ್ಲೆಲ್ಲ.
ಹಾಂ, ಎಲ್ಲೋ ದೂರ ಇರೋದು ಅನ್ಸುತ್ತೆ.
ಕಾಲಿ ನೀರ್ ಹಾಕ ಬನ್ನಿ.
ಸೇಮ್ ಕಾಗೆ ಥರ ಇರುತ್ತೆ ಅದು ಕೋಗಿಲೆ, ಗೊತ್ತಿರುತ್ತೆ ಅನ್ಸುತ್ತೆ. ಓ, ಅಲ್ಲೆಲ್ಲೋ ಇರೋದು.
ಏಯ್, ಒಂದ್ ಅಲ್ಲಿ ಇಲ್ಲಿ ಕೂಗೋದಂಗೈತೆ, ಒಂದ್ಸಲ ತಲೆ ಕುಡ್ದಂಗೈತೆ. ಖಾಲಿ ನೀರ್ ಹಾಕ ಬಾ.
ಹಾಂ, ಏನು ಐತೆ?
ಬೆಳ್ಳುಳ್ಳಿ ಪುಟ್ಟ.
ಬೆಳ್ಳುಳ್ಳಿ ಪಟಾನ? ಏ, ಏರೋಪ್ಲೇನ್ ಪಟ ಕಣೆ. ಪಟನ ಅದು? ಅವರು ಅವರು ಪಟನ ಅದು?
ಹಾ.
ಅಷ್ಟು ಬೇಲ್ ಹೋಗೈತೆ.
ಅವ್ರ ದಾರ ಬಿಟ್ಟು ಜಾಸ್ತಿ.
ಹೌದಾ?
ನಮ್ಮ ಅಣ್ಣನ ಮಗಳು ಅತ್ತೆ ಬೈಲಿ ಏರೋಪ್ಲೇನ್ ಇದೆ, ಎಲ್ಲೂ ಹೋಗ್ತಿಲ್ಲ, ಒಂದೇ ಕಡೆ ನಿಂತ್ಕೊಂಡಿದೆ ಅಂತ ಹೇಳಿದ್ಲು. ಹೌದಾ ಅಂತ ನಾನು ಬಂದರೆ ಫುಲ್ಲು ಝೂಮ್ ಮಾಡಿ ನೋಡಿದೆ, ನೋಡಿ ಎಷ್ಟು ದೂರಕ್ಕೆ ಝೂಮ್ ಆಗ್ತಿದೆ ಅಂತ. ಸೊ ನನ್ನ ಫೋನ್ ಚೆನ್ನಾಗಿದೆ. ನಾನು ನಿಮ್ಗೆ ಹೇಳಿದ್ದೀನಿ ಯಾವ ಫೋನ್ ತೊಗೊಂಡೆ, ಎಷ್ಟಕ್ಕೆ ತೊಗೊಂಡೆ ಅಂತ ಹೇಳ್ತೀನಂತ. ಟೈಮೇ ಇಲ್ಲ ನನಗೆ ವೀಡಿಯೋಸ್ ಎಡಿಟ್ ಮಾಡೋಕ್ಕೆ. ಇನ್ಮೇಲೆ ಹೇಳಿದ್ದೀನಲ್ವ ಗುರುವಾರದಿಂದ ಡೈಲಿ ವೀಡಿಯೋಸ್ ಹಾಕ್ತೀನಿ ಅಂತ. ಸೊ ಅಷ್ಟರಲ್ಲಿ ವೀಡಿಯೋ ಎಡಿಟ್ ಮಾಡಿ ಹಾಕ್ತೀನಿ. ನಾನು ಮೈಸೂರಿಗೆ ಹೋಗಿದ್ದು, ನಾನು ಎಲ್ಲಿ ಫೋನ್ ತೊಗೊಂಡೆ ಅಂದಿದ್ದೆಲ್ಲ ಹಾಕ್ತೀನಿ.
ಇದು ಕಡಲೆಬೇಳೆ, ಉದ್ದಿನಬೇಳೆ, ಹೆಸರು ಬೇಳೆ ಹಾಕಿ ಮಾಡಿರೋದು ವಡೆ. ಇದು ತಗ್ನಿ ಬೇಳೆ ವಡೆ. ಮತ್ತು ತಪ್ಪಲೆಲ್ಲ ಹಳೆ ತಪ್ಪಲೆ, ಬೇಜಾರು ಮಾಡ್ಕೊಬೇಡಿ. ಈ ಸಲ ಯಾರಿಗೂ ಹೇಳಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಮಾಡಿರೋದು. ಬೇಳೆ ಸಾರು, ನುಗ್ಗೆಕಾಯಿ ಬೇಳೆ ಸಾರು, ಮತ್ತು ಗೊಜ್ಜು, ತರಕಾರಿ ಗೊಜ್ಜು, ತರಕಾರಿ ಪಲ್ಯ. ಇದರಲ್ಲಿ ಅನ್ನ ಇದೆ, ಸ್ವಲ್ಪನೇ ಅಕ್ಕಿ ಹಾಕಿರೋದು. ಓಪನ್ ಮಾಡಿ ತೋರಿಸ್ಲಾ? ಇದು ಅನ್ನ, ಇದು ಪಾಯಸ. ವಡೆಗೆ ಹತ್ಕೊಂಡು ಹತ್ಕೊಂಡು ತಿಂತಾರೆ ನಮ್ಮ ಕಡೆ, ಹಾಗಾಗಿ ಸ್ವಲ್ಪ ತೆಳುವು ಬೇಡ ಗಟ್ಟಿಗೂ ಬೇಡ ಅಂತ ಇಷ್ಟು ಮಾಡಿದ್ವಿ. ಅಕ್ಕಿ ಪಾಯಸ, ಹೆಸರು ಬೇಳೆ ಮತ್ತು ಅಕ್ಕಿ ಪಾಯಸ. ನಂಗೆ ಟೈಮ್ ಇದ್ದಿದ್ರೆ ರೆಸಿಪಿ ಎಲ್ಲ ಶೂಟ್ ಮಾಡ್ಕೊತಿದ್ದೆ, ಆದರೆ ಲೈವ್ ಬರಬೇಕಿತ್ತಲ್ಲ, ಹಾಗಾಗಿ ನಾನು ರೆಸಿಪೀಸ್ ಏನು ಶೂಟ್ ಮಾಡ್ಕೊಳ್ಳಿಲ್ಲ. ತೆಗಿಯೋಕ್ಕೆ ಹಾಕ್ತೀನಿ. ಇದು ಬಾತ್ ವೆಜಿಟೇಬಲ್ ಪಲಾವ್, ಇಷ್ಟೇ ಮಾಡಿರೋದು.
ನಾನು ಲೈವಲ್ಲಿದ್ದಾಗಲೇ ಹೇಳಿದೆ ಏನೇನು ಅಡುಗೆ ಮಾಡಿದ್ದೀನಿ ತೋರಿಸ್ತೀನಂತ, ಆದರೆ ತೋರಿಸೋದಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಏನೇನು ಅಡುಗೆ ಮಾಡಿದ್ದು ಅಂತ ತೋರಿಸ್ದೆ. ಲೈವಿಂದ ಹೋದ್ಮೇಲೆ ಇವಾಗ ಹಣ್ಣೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಹಣ್ಣನ್ನು ಎಡೆಗಿಡುವಾಗ ಕ್ಲೀನಾಗಿ ತೊಳೆದು ಕಟ್ ಮಾಡಿ ಇಡ್ತೀವಿ. ನಾನು ಲಾಸ್ಟ್ ಟೈಮ್ ಎಡೆ ಇಟ್ಟಾಗ ತೋರಿಸಿದ್ದೀನಿ, ನಮ್ಮ ಮನೇಲಿ ಎರಡು ಎಡೆಯನ್ನು ಇಡ್ತೀವಿ, ಒಂದು ಅಕ್ಕಂಗೆ ಮತ್ತೊಂದು ನಮ್ಮ ಅಜ್ಜಿ ತಾತಂಗೆ. ಇವಾಗ ನಮ್ಮ ಅಪ್ಪಂಗೂ ಕೂಡ ಸೇರಿಸ್ಕೊಂಡಿದ್ದೀವಿ. ಅಕ್ಕಂಗೆ ಅವರ ಗಂಡನ ಮೇಲೆ ಕೂಡ ಇಡ್ತಾರೆ, ಆದರೆ ನಮ್ಮ ಅಮ್ಮನ ಪ್ರೀತಿಗೆ ಇಲ್ಲೂ ಕೂಡ ಇಡ್ತಾರೆ. ಅಕ್ಕನ ತುಂಬ ವೀಡಿಯೋಸಲ್ಲಿ ತೋರಿಸಿದ್ದೀನಿ, ಇಲ್ಲೂ ಕೂಡ ತೋರಿಸ್ತಿದ್ದೀನಿ. ಇವರೇ ನಮ್ಮ ಅಕ್ಕ, ನಮ್ಮ ಅಪ್ಪನ ಕೂಡ ತೋರಿಸ್ತೀನಿ ಬನ್ನಿ. ನಾವು ಈ ಹಬ್ಬದಲ್ಲಿ ನಾನ್ ವೆಜ್ ಊಟವನ್ನು ಎಡೆಗಿಡೋದಿಲ್ಲ, ಸಿಹಿ ಊಟನೇ ಇಡೋದು. ಎಡೆ ಎಲ್ಲ ಇಟ್ಟಾದಮೇಲೆ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಎಲ್ಲರೂ ಹೋಗಿ ಹೊರಗಡೆ ಕುತ್ಕೊತೀವಿ. ಹಿರಿಕರು ಬಂದು ಊಟವನ್ನು ಮಾಡ್ತಾರೆ ಅನ್ನೋದೊಂದು ನಂಬಿಕೆ, ಬಂದು ಊಟ ಮಾಡ್ತಾರೋ ಇಲ್ವೋ ನಮ್ಮದು ಒಂಥರ ನಂಬಿಕೆ ಇದೆ.
ನೀವು ಟ್ರೆಂಡ್ ಕ್ರಿಯೇಟ್ ಮಾಡ್ತೀನಿ.
ಅಯ್ಯೋ, ನಾನ್ ಬೇಡ.
ಏಯ್ ಬಾ ಬಾ ಬಾ, ಅವಾಗ ಬರ್ತಾ ಇದ್ದೀರ.
ಏ ಮಳೆ ಬರ್ತೈತೆ ಕಣಕ್ಕ.
ಸಾಕಡೆ.
ಇವತ್ತು ಚಂದ್ರ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದ. ಒಂದು ಹತ್ತಿಪ್ಪತ್ತು ನಿಮಿಷ ಆದಮೇಲೆ ಒಂದು ಚೊಂಬಿನಲ್ಲಿ ನೀರು ಇಟ್ಕೊಂಡಿರ್ತೀವಿ.
ಏ ಚೆನ್ನಾಗಿ ಕಾಣ್ತಿದ್ದೀರಾ?
ಹೋಗಿ ಎಡೆ ಇಟ್ಟಿರ್ತೀವಲ್ವ, ಆ ರೂಮ್ ಬಾಗಿಲಿಗೆ ಮೂರು ಸಲ ಬಡ್ದು ಬಾಗಿಲನ್ನು ತೆಗಿತೀವಿ.
ಚಂದ್ರನೇ ಕಾಣ್ತಿಲ್ಲ. ಇರು ಒಂದ್ ನಿಮಿಷ. ಶಿಲ್ಪ ಹಾಯ್ ಅನ್ನೋ. ನೀನೇನ್ ಓ ಕೊಬ್ಬರಿ ಮಿಠಾಯಿ ಅಲ್ಲ, ಏನು ಕಡಲೆ ಮಿಠಾಯಿ ತಗೊಂಡ? ಕನ್ನಡಿ ಒಳಗಡೆ ರೀತು, ರೀತು ಕನ್ನಡಿಯಲ್ಲಿ ರೀತು. ತಗೋರು ಏನ್ ಬೇಕು ಬರು.
ಒಂದ್ ನಿಮಿಷ ಕರೆಂಟ್ ನೀನು
ಸುಸ್ತು ಪಡ್ತವ್ರಾ?
ಯಾರು?
ತಿರ್ಗೋ.
ಆಯ್ತು, ಯೂಟ್ಯೂಬಲ್ಲಿ ನಿಮ್ಗೆ ಏನು ಸಿಗ್ತದೆ?
ತಿಂಡಿ ಸಿಗ್ತದೆ ಕಣೋ, ತಿಂಡಿ.
ಯೂಟ್ಯೂಬಲ್ಲಿ ತಿಂಡಿ ಸಿಗ್ತದಾ?
ಬಾಗಿಲು ತೆಗ್ದಾದ್ಮೇಲೆ ಮಕ್ಕಳೆಲ್ಲ ತಿಂಡಿ ತೊಗೊಂಡೋದ್ಮೇಲೆ ಫಸ್ಟು ಊಟ ನಮ್ಮ ಮಾವಂಗೆ ತೊಗೊಂಡು ಹೋಗ್ತೀನಿ. ಪ್ರತಿ ವರ್ಷ ನಮ್ಮ ಮಾವಂಗೆ ತೊಗೊಂಡೋಗಿ ಫಸ್ಟ್ ಊಟ ಕೊಟ್ಟಾದಮೇಲೆ ಬೇರೆಯವ್ರಿಗೆ ಊಟ. ಈ ಸಲ ಯಾರಿಗೂ ನೆಂಟ್ರಿಗೆ ಹೇಳಿಲ್ಲ, ನಮ್ಮ ಮನೆಯವ್ರು ಮಾತ್ರ ಇರೋದು. ನಾನೇ ನಮ್ಮ ದೊಡ್ಡಪ್ಪನ ಮನೆಗೆ ಹೋಗಿ ಊಟ ಮಾಡ್ತಾಯಿದ್ದೀನಿ.
ಹಂಗಾರೆ ಊಟ ನಾನು ಊಟ ಮಾಡಲ್ಲ, ಹೊರ್ಟೋಯ್ತೀನಿ ಅತ್ತಿ. ನೀನೇ ತಾನೇ ಇಲ್ಲೇ ಊಟ ಮಾಡ್ಬೇಕಂದಿದ್ದು? ಹಾಂ, ಯಾಕೆ ಇಲ್ಲೇ ಊಟ ಮಾಡ್ಬೇಕೈತಿ?
ಆ
ಯಾಕೆ ಇಲ್ಲೇ ಊಟ ಮಾಡಬೇಕು ಗೊತ್ತಿಲ್ವಾ?
ಗೊತ್ತಿಲ್ಲ.
ಇದು ನಮ್ಮ ದೊಡ್ಡಪ್ಪನ ಮನೆ. ನಿಮಗೆ ಅಯ್ಯಪ್ಪ ಸ್ವಾಮಿಗೆ ಹೋದಾಗೆಲ್ಲ ತೋರಿಸಿದ್ದೀನಿ ಇವ್ರ ಮನೆಯನ್ನು. ಇವರಾಗಲೇ ಎಡೆ ಎತ್ತಿದ್ರೆ ನಮ್ಮ ದೊಡ್ಡಪ್ಪಂಗೆ ಎಡೆ ಇಟ್ಟಿರೋದಿದು. ರಾತ್ರಿಯೇ ಅನ್ನ ಮತ್ತು ತಿಂಡಿ ಎಲ್ಲ ಎತ್ತಿಟ್ಬಿಡ್ತಾರೆ. ಆ ಎಡೆ ಮೇಲೆ ಇಟ್ಟಿದ್ದಾರಲ್ವ ಬಟ್ಟೆ, ಅದನ್ನು ಮಾತ್ರ ಬಿಡ್ತಾರೆ.
ನಮ್ಮ ದೊಡ್ಡತ್ತೆ ಸೊಸೆ ಮನೆ.
ಬ್ಯಾಡಳಿದಿ, ದೊಡ್ಡ ಬ್ಯಾಡಳಿದಿ.
ಹಾಂ, ದೊಡ್ಡ ಹಬ್ಬ ಪ ಹಾಂ,
ಇದೇ ಮೂರ್ ದಿವಸ ದೊಡ್ಡ ಹಬ್ಬ. ಪಟ ಪ್ರೈಸ್ ಮೇಲೆ ಪ್ರೈಸು. ಎಷ್ಟು ದೊಡ್ಡವ್ರೆ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತಲ್ಲಿ.
ಇನ್ನು ಸ್ವಲ್ಪ ಕುಮ್ಮಿನ ಸ್ವಲ್ಪ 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 ಜಾಸ್ತಿ ಆಯಿತು.
ಸ್ವಲ್ಪ ಒಂಚೂರೇ ಅಲ್ವಾ?
ಊಟ ಮಾಡಂಗೆ ಇರಲಿಲ್ಲ ನನಗೆ.
ಹ್ಮ್, ಆಯ್ತು ಆಯ್ತು. ಬೇಳೆ ಸಾರು.
ನಾನು, ಐಶು, ರೀತು ಎಲ್ಲರೂ ಇವ್ರ ಮನೇಲೆ ಊಟ ಮಾಡಿದ್ದು ಇವತ್ತು. ಲೈವಲ್ಲಿ ಬಂದಾಗ ತುಂಬ ಜನ ಕೇಳ್ತಿದ್ರಿ ನಮ್ಮ ಕಡೆ ಈ ಹಬ್ಬ ಎಲ್ಲ ಮಾಡಲ್ಲ ಅಂತ. ನಮ್ಮ ಕಡೆ ಆಲ್ಮೋಸ್ಟ್ ಸುಮಾರು ಜನ ಮಾಡ್ತಾರೆ ಈ ಹಬ್ಬವನ್ನು. ನಾನು ಕೊನೆಯಲ್ಲಿ ತೋರಿಸ್ತೀನಿ ಯಾರ್ಯಾರ ಮನೇಲಿ ಎಡೆ ಇಟ್ಟಿದ್ರು ಅಂತ. ಅಂದರೆ ನಮ್ಮ ಮನೇಲಲ್ಲ, ಬೇರೆಯವ್ರ ಮನೇಲಿ ಕೂಡ. ಕೆಲವರು ಇವತ್ತಿನ ದಿನ ಇಡ್ತಾರೆ, ಕೆಲವರು ನಾಳೆ ಬೆಳಿಗ್ಗೆಗೆ ಇಡ್ತಾರೆ. ನಮ್ಮೂರಿನಲ್ಲೂ ಕೂಡ ಕೆಲವರು ನಾಳೆ ಬೆಳಿಗ್ಗೆಗೆ ಇಡೋರು ಇದ್ದಾರೆ.
ನೀನು ಹಾಕ್ತಿದೀಯ ಅಂತ ಹಾಕ್ಸ್ಕೊತಾ ಇದ್ದೀನಿ ಅತ್ತಿ. ನಂಗಂತೂ ಅನ್ನ ಬೇಡ.
ತಿನ್ನು.
ಬಾಯ್.
ತಿನ್ಬೇಕು, ಊಟ ಆದ್ಮೇಲೆ ತಿನ್ನು. ರೈಸ್.
ನಿಂಗೆ
ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ನಿಮ್ಗೆ ಹೇಳಿದೆ ಅಲ್ವಾ, ಬೇರೆ ಕಡೆ ಕೂಡ ಇವತ್ತು ಇಡ್ತಾರೆ ಎಡೆನ ಅಂತ. ನೋಡಿ, ಬಿಂದಿಗೆ ಮೇಲೆ ಬಟ್ಟೆ ಇಟ್ಟಿದ್ದಾರೆ. ಮತ್ತೊಂದು ಕಡೆ ನೋಡಿ ಇಲ್ಲೊಂಥರ ಬೇರೆ ರೀತಿ ವಿಶೇಷವಾಗಿ ಇಟ್ಟಿದ್ದಾರೆ. ನಾನು ನಿಮ್ಗೆ ಹೇಳಿದೆ ನಮ್ಮ ಅಜ್ಜಿ ಊರಿನಲ್ಲಿ ಮೊಹರಂ ಕಡೆ ದಿನವನ್ನು ತುಂಬ ಚೆನ್ನಾಗಿ ಮಾಡ್ತಾರಂತ. ನೋಡಿ, ಇದೇ ದೇವರದು, ಅಲ್ಲ ದೇವರು. ಇಲ್ಲಿ ಹಿಂದೂ ಮುಸ್ಲಿಂ ಇಬ್ಬರು ಸೇರಿಕೊಂಡು ಹಬ್ಬ ಮಾಡ್ತಿರೋದು. ಇದು ಹಿಂದೂ ಮೇಲೆ ದೇವರು ಬಂದಿರೋದು, ಅವರು ಕೆಂಡದ ಮೇಲೆ ತುಳಿತಾ ಇದ್ದಾರೆ. ಈ ಹಬ್ಬ ತುಂಬಾ ಚೆನ್ನಾಗಿರುತ್ತೆ, ಆದರೆ ಈ ವರ್ಷ ಮಿಸ್ ಮಾಡಿಕೊಂಡೆ ನಾನು. ನನಗೆ ಟೈಮೇ ಇರಲಿಲ್ಲ. ಈ ವಿಡಿಯೋ ಎಡಿಟ್ ಮಾಡ್ತಿರೋದು ಮಧ್ಯರಾತ್ರಿಲಿ. ಯಾವತ್ತೂ ನಾನು ಇಷ್ಟೊತ್ತು ರಾತ್ರಿಲಿ ಎಡಿಟ್ ಮಾಡಿರಲಿಲ್ಲ, ಆದರೆ ನಾಳೆ ವಿಡಿಯೋ ಅಪ್ಲೋಡ್ ಮಾಡಲೇಬೇಕಂತ ಹೇಳಿ ರಾತ್ರಿ ಹೊತ್ತು ಕುತ್ಕೊಂಡು ಎಡಿಟ್ ಮಾಡ್ತಾಯಿದ್ದೀನಿ. ತಿಂಡಿ ಮಾಡಿರೋ ವಿಡಿಯೋಗೂ ಮುಂಚೆ ಹಬ್ಬದ ವಿಡಿಯೋ ಹಾಕಿದ್ದೀನಿ.